ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಮುತ್ತೈದೆಯರ ಮಾಡಕ್ಕೆ ಊರಿಗೆ ಬಂದೆ ನೋಡ್ರಿ. ಏನು ಮಾಡತ್ತೀರಿ ಕಾಕೋರಿ?
ಶಾವಿಗೆ ಪಾಯಸ ಮಾಡ.
ನಮಗೂ ಕಲಸ್ರಿ ಮತ್ತೆ. ಹೆಂಗೆ ಮಾಡೋದ್ರಿ?
ನೋಡ್ರಿ.
ಹೆಂಗೆ ಮಾಡಿದ್ರಿ ಕಾಕೋರಿ?
ಸ್ವಲ್ಪ ತುಪ್ಪ ಹಚ್ಚಿ ಹುರಿದ್ರಿ.
ಹೌದ್ರಿ, ಹೇಳ್ರಿ ಹಂಗಂದ್ರೆ ನೋಡೋಣ ಹೆಂಗೆ ಮಾಡ್ತೀರ ಅಂತ ಹೇಳಿ ನಾವು ಕಲ್ಕೋತೀವ್ರಿ.
ಚಲೋ ಆತು ಬಿಡ್ರಿ.
ಈಗೇನು ಹಾಕಾಕತ್ತೀರಿ?
ಈ ತುಪ್ಪ ಹಚ್ಚಿ ಹುರಿದ್ ನೋಡ್ರಿ.
ಹೌದ್ರಿ, ಹಾಂ ಹಾಂ.
ತುಪಾಕಿ ಹುರಿ.
ಹೆಂಗೆ ಹುರಿಬೇಕ್ರಿ? ಭಾಳ ಕೆಂಪು ಆಗ್ಬೇಕೇನ್ರಿ ಅವು?
ಒಂದ್ ಸ್ವಲ್ಪ ಕೆಂಪು ಆಗ್ಬೇಕ್ರಿ.
ಹೌದ್ರಿ.
ಕೆಂಪಾಗಿ ಹುರಿಬೇಕ್ರಿ ಒಂದ್ ಸ್ವಲ್ಪ ರೀ.
ಹಾಂ ಹಾಂ. ಕಾಕರೆಲ್ದಾರ ಬಂದಿಲ್ಲ ಮತ್ತೆ?
ಬರ್ತಾರೆ ಸದ.
ಇವರು ನಮ್ಮ ಸಣ್ಣ ಅತ್ತಿಯರ್ರಿ, ಇವ್ರು ನಮ್ಮ ಅತ್ತಿಯರ್ ನೋಡ್ರಿ. ಇವರು ಮೊನ್ನೆ ಸುರುಳಿ ಒಳಗೆ ಹೇಳ್ಕೊಟ್ಟಾರಲ್ರಿ ಅವ್ರು ನಮ್ಮ ಅತ್ತಿಯರು. ಇವರು ಅವ್ರ ತಂಗಿಯರು ನೋಡ್ರಿ. ಭಾಳ ಸಣ್ಣವ್ರು ಎಲ್ಲರ್ಕಿಂತ ಲಾಸ್ಟ್ ರೀ ಇವರು. 7 8 ಜನ ಅದಾರ ರೀ. 8 ಜನ ಅದೊಳಗೆ ಇವ್ರು ಲಾಸ್ಟ್ ನೋಡ್ರಿ ನಮ್ಮ ಅತ್ತಿಯರು. ಇವ್ರು ನಮ್ಮ ಕಾಕೋರಿ, ದೊಡ್ಡ ಅತ್ತಿಯರ ಮಗಳ್ರಿ ಇವರು. ಅವ್ರು ಶಾವಿಗೆ ಪಾಯಸ ಹೇಳ್ಕೊಡತ್ತಾರ್ರಿ, ಕಲ್ಕೊಳ್ಳೋಣ್ರಿ ನಾವು. ಇನ್ನೂ ಹುರಿಬೇಕೇನ್ರಿ ಕಾಕೋರಿ?
ಇನ್ನೊಂದ್ ಸ್ವಲ್ಪ ಕೆಂಪು ಆಗ್ಬೇಕ್ರಿ.
ಹೌದ್ರಿ, ಹಾಂ. ಸಣ್ಣ ಚಲೋ ಅದ ನೋಡ್ರಿ ಶಾವಿಗೆ.
ಚಲೋ ಅದಾರ ಸಣ್ಣ.
ಹಾಂ, ಇವು ಕಟ್ಗೇರಿ ಅತ್ತಿಯರ್ ಕೊಟ್ಟಾರತ್ರಿ.
ಹಾಂ ರೀ, ಚಲೋ ಚಂದ ಆಗ್ಯಾವ್ರಿ.
ಹಾಂ, ಭಾಳ ಸಣ್ಣ ಪಾಯಸಕ್ಕೆ ಚಲೋ ಅದ ನೋಡ್ರಿ ಇವು.
ಚಲೋ ಅದಾವ. ಸ್ವಲ್ಪ ತುಪ್ಪ ಹಚ್ಚಿ ಹುರಿದ್ರೆ ಇದಕ್ಕೆ ಏಲಕ್ಕಿ.
ಹೌದೇನ್ರಿ? ಇಷ್ಟಾದ್ರೆ ಆಯ್ತೇನ್ರಿ?
ಹಾಂ, ಆಯ್ತು ರೀ.
ಈಗೇನು ಈ ತಾಟಿ ತಕ್ಕೋತೀರೇನ್ರಿ?
ಇದು ಏನಿಲ್ಲ ರೀ, ಬುಟ್ಟಿ ಬೋಗಾನ ಹೆಸರು ಇಡೋದ್ರಿ.
ಹೌದ್ರಿ.
ನೀರು ಹೆಸರು ಇಡೋದ್ರಿ.
ಹಾಂ ಹಾಂ ರೀ.
ಅದು ಸ್ವಲ್ಪ ಕುದಿಬೇಕು ನೀರು.
ಹೌದ್ರಿ.
ಆಯ್ತು, ಆಮ್ಯಾಗ ಶಾವಿಗೆ ಹಾಕೋದ್ರಿ.
ಹ್ಞೂ ರೀ.
ಪೂರ ಕುದ್ದಿದ ಸಕ್ಕರೆ ಹಾಕೋದ್ರಿ ಮ್ಯಾಗ.
ಹೌದ್ರಿ, ಇಲ್ಲಿ ಎಲ್ಲ ಲಾಸ್ಟಿಗೆ ಸಕ್ಕರೆ ಹಾಕೋದೇನ್ರಿ?
ಹ್ಞೂ ರೀ.
ದೊಡ್ಡ ಬೋಗಣ್ಯಾಗ ಹಾಲು ಕಾಸಿದ್ದು ಸಣ್ಣ ಬೋಗಣಿ ತಕ್ಕೊಂಡು ಅದ ಬೋಗಣ್ಯಾಗ ನೀರು ಇಡ್ತೀನಿ ಅನ್ನತ್ತಾರ ನೋಡ್ರಿ. ಅದ ಹಾಲಿನ ಬೋಗಣಿಗೆ ನೀರು ಹಾಕೊಂಡ್ರೇನು ಕಾಕೋರಿ?
ಹ್ಞೂ ರೀ.
ಎಷ್ಟು ಹಾಕಿರಿ ಈಗ ನೀರು?
ಅದೇನು 2 ಚರಿಗೆ ಅಟ್ಟ ಹಾಕ್ಯಾವ್ರಿ.
ಅದಕ್ಕೆ 2 ಚರಿಗೆ ಅಷ್ಟು ಹಾಕಿರಿ?
2 ಚರಿಗೆ ರೀ.
ಹಾಂ ಹಾಂ, ಇದು ತುಂಬ ಹಾಕದೇನ್ರಿ ಪಾಯಸ?
ಹಾಂ, ತುಂಬ ಹಾಕತ್ರಿ.
ಹಾಂ ರೀ.
ಹಂಗೆ ಭಾಳ ರಾಸ ಅಟ್ ಭಾಳ ಗಟ್ಟಿನೂ ಇಲ್ಲ, ರಾಸ ಹಾಕತ್ರಿ.
ಹೌದ್ರಿ. ಅವು ಅತ್ತಿಯರು ಎಲ್ಲೆಲ್ಲಿ ಇಟ್ಟಿರ್ತಾರೆ, ಸಿಗಂಗಿಲ್ಲ ರೀ ಅವು. ಇವು ಏಲಕ್ಕಿ ಸಣ್ಣ ಮಾಡತ್ತೀರೇನ್ರಿ?
ಹಾಂ.
ಉಳಿದ ಎಲ್ಲ ಕರ್ದಿಲ್ಲ ಅಣ್ಣ ಅದು ಎಲ್ಲ.
ಎಲ್ಲ ಆಗ್ಯದ್ರಿ, ಈಗ ಎಲ್ಲ ಮಾಡೀವ್ರಿ. ಇನ್ನು ಪಾಯಸಾಟ್ ನಿಮ್ಮ ಕಡೆ ಮಾಡಿಸ್ಬೇಕಂತ ಹೇಳಿ ನಿಂತಿದ್ದೇವ್ರಿ.
ಹ್ಞೂ.
ಪಾಯಸಾಟ್ ಮಾಡ್ರಿ, ಚಲೋ ಮಾಡ್ತೀರಿ ತಂದ್ರ ಅತ್ತೀರು, ಅದಕ್ಕೆ ನಿಮ್ಮ ಕಡೆ ಮಾಡಿಸ್ಬೇಕಂತ ಹೇಳಿ ಮಾಡ್ಸಾತೀವ್ರಿ.
ಹ್ಞೂ. ಹ್ಞೂ.
ಹ್ಞೂ ರೀ. ಏಲಕ್ಕಿ ಜಜ್ಜಾತ್ರಿ?
ಹ್ಞೂ, ಏಲಕ್ಕಿ.
ಎಷ್ಟು ಏಲಕ್ಕಿ ಅದಾವ್ರಿ?
ಏಲಕ್ಕಿ ಐದು ಅದಾವ್ರಿ.
ಹಾಂ ಹಾಂ.
ಏಲಕ್ಕಿ ರೀ, ಮನುಕ.
ಹಾಂ ರೀ.
ಕೊಬ್ಬರಿ ಒಂದು ಸ್ವಲ್ಪ ಹಾಕೋದ್ರಿ.
ಹಾಂ ರೀ. ಇದು ಸಕ್ಕರೆ ಎರಡು ಬಟ್ಲು ಹಾಕೋತೀರೇನು ರೀ?
ಹಾಂ, ಎರಡು ಬಟ್ಲು ಹಾಕೋಬೇಕ್ರಿ.
ಇದು ಒಂದೇ ಬಟ್ಲಿ ಇಲ್ರಿ, ಇದ್ರಲ್ಲಿ ಎರಡು?
ಇಲ್ರಿ, ಎರಡು ಬಟ್ಲು ಹಾಕ್ಯಾರ ಒಂದು ಸ್ವಲ್ಪ ರುಚಿ ಬರ್ತೈತ್ರಿ.
ಹೌದ್ರಿ, ಹಾಂ.
ಸಕ್ಕರೆ ಜೋಡಿ ಮಿಕ್ಸರ್ ಹಾಕಿ ಸಣ್ಣ.
ನೀವು ನಿನ್ನೆನೆ ಬಂದ್ರೇನ್ರಿ ಅತ್ತೀರಿ?
ನಾವು ನಿನ್ನೆ.
ಎಷ್ಟೊತ್ತಿಗೆ ಬಂದ್ರಿ?
ನಿನ್ನೆ 11:30.
ಹೌದ್ರಿ. ಅತ್ತೆಯರ ಜೋಡಿ ಮತ್ತು ಬಾಂಡೆ ಭಾಳ ಕೆಲಸ ಮಾಡ್ಯಾರ್ರಿ.
ಹ್ಞೂ ರೀ.
ನಾವೊಂದು ಬರೋಕ್ಕಾಗಿಲ್ಲ ಹುಡುಗರು ಸಾಲಿ ಸಂಬಂಧ.
ಚಲೋ ಆಗೈತ್ರಿ.
ಅವ್ರು ಬಂದಲ್ಲೇನೆ ಮತ್ತೆಲ್ಲ ಇದಾಗ್ಯದ್ರಿ.
ಏನು ಹೋಳಿಗೆ ಅಷ್ಟೇ ಮಾಡೋದನ್ರಿ? ಆಗೇರಿ ಪಲ್ಯ ಎಲ್ಲ.
ಇದು ಎಲ್ಲ ಸೋರ ಆತೈತ್ರಿ. ಅದಕ್ಕೆ ಮ್ಯಾಗ ಪಳಿ ಹೊಸ ಬಡಿಸೆ ಮತ್ತು ಸ್ಲಾಬ್ ಹಾಕ್ಯಾರಿ. ಅದ್ರ ಸಲುವಾಗಿ ಮುತ್ತೈದೆಯರು ಮಾಡ್ಬೇಕು ಒಂದು ಐದು ಮಂದಿಗೆ ಅಂಥೇಳಿ ಅದಕ್ಕೆ ಎಲ್ಲ ಅಡುಗೆ ಅದು ರೆಡಿ ಮಾಡಾತತ್ರಿ. ನಮ್ಮ ಅತ್ತೆಯರು ನಮ್ಮ ಕಾಕೋರು ಬಂದಾರ್ರಿ, ಅವ್ರು ಪಾಯಸ ಮಾಡತ್ತಾರ. ಅದಕ್ಕೆ ಹೆಂಗೆ ಅಂಥೇಳಿ ನಮ್ಗೆಲ್ಲರಿಗೂ ಟೇಸ್ಟ್ ಕೊಡತ್ತಾರ, ಕಲ್ಕೊಳ್ಳೋನ್ರಿ ನಾವು. ಈಗ ಹಾಕೋತೀರೇನ್ರಿ? ಈಗ ಇದು ನೀರು ಕಾಯ್ದಾವನ್ರಿ?
ಹಾಕೋತೇನ್ರಿ.
ನೀರು ಕಾಯ್ದಾವ್ರ ಈಗ?
ಕಾದವ್ರ ನೀರು ರೀ.
ಹಾಂ ಹಾಂ, ಈಗ ಹಾಕೊಳ್ಳೋದೇನ್ರಿ?
ಆಮ್ಯಾಗ ಇದು ಸ್ವಲ್ಪ ಕುದಿಬೇಕ್ರಿ.
ಹಾಂ ರೀ, ಚಲೋ ಕುದಿಬೇಕನ್ರಿ ಅದು?
ಹಾಂ, ಎಲ್ಲ ಕುದಿಬೇಕ್ರಿ ಇದು ಒಂದ್ ಸ್ವಲ್ಪ.
ಇದು ಪಾಯಸ ಕಾಕರ್ಗೆ ಇಷ್ಟ ಏನ್ರಿ?
ಹ್ಞೂ ರೀ, ಕಾಕಾಗ ಬುಸ್ಸುಗ ಇಷ್ಟ ರೀ.
ಹ್ಞೂ ರೀ, ಕಾಕರ್ಗೆ ಅದು ಮಾಡಿಕೊಡ್ತೀರಿ. ಸ್ವೀಟ್ ಭಾಳ ತಿಂತಾರೆ ಕಾಕರ್ ಮತ್ತು.
ಹ್ಞೂ ರೀ. ಇದೊಂದು ಸ್ವಲ್ಪ ಕುದಿಂದ ಇಂಥ ಮನುಕ ಕೊಬ್ಬರಿ ಎಲ್ಲ ಹಾಕೋದ್ರಿ.
ಹ್ಞೂ ರೀ.
ಸ್ವಲ್ಪ ಕುದಿಬೇಕ್ರಿ ಏಲಕ್ಕಿ.
ಹಾಂ ಹಾಂ, ಅವಾಗ ಲಾಸ್ಟ್ ಹಾಕೋದ್ರಿ.
ಹ್ಞೂ.
ನೀನು ಹೋಗಿದ್ದೇನು ಸಚ್ಚು?
ಇಲ್ಲಿ
ಮನೆ ಮುಂದೆ ಬಂದ ಸ್ವಲ್ಪ.
ಇಲ್ಲ, ಇಲ್ಲಿ ಫೋನ್ ಹಚ್ಚಿದ್ರೆ, ಫೋನ್ ಹಚ್ಚಿದ್ರೆ ಚೀಲ ತಗೋಬಾತ್ ಮತ್ತೆ.
ಹಾಂ. ಹಾಂ.
ಈ ಕಡೆ ನೋಡಿ ಸಚ್ಚು.
ಯಪ್ಪ,
ರೊಟ್ಟಿ ಎಲ್ಲ ಮಾಡ್ಕೊಳತ್ತಾರ ಇವತ್ತು.
ಈ ಕಡೆ ರಿಟರ್ನ್ ನೋಡ.
ಬ್ಯಾಡ.
ಬರ್ರಿ.
ಈಗ ಬಂದ್ರಿ, ಬರ್ರಿ.
ನೀವು ಬಂದ್ರ? ನಾವು ನೀನು ಬಂದ್ವಿ.
ಬಾಗು.
ಬರ್ರಿ, ದೌಡ ಬಂದ್ರಲ್ಲ ಯಾಕೋ.
ಏನ ಬೀದರ್ಗೆ ಇದು ಮಾಡ್ಲತ್ರ?
ಹ್ಞೂ, ಬರ್ರಿ. ಈಗ ಬಂದ್ರೆ?
ಎಲ್ಲಾರು
ಬರ್ರಿ ಬರ್ರಿ.
ನಿಮ್ಮ ಮಗಳು ಅವಾಗ ಪಪ್ಪನ ಹೋದ್ರತ್ತಾಳ್ರಿ.
ಆಯ್ತೇನ್ರಿ ಕಾಕು?
ಹಾಂ, ಆಯ್ತು. ಒಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿ, ಒಂದು ಸ್ವಲ್ಪ ಕುದಿಬೇಕ್ರಿ.
ಹಾಂ ರೀ, ಇನ್ನ ಕುದಿಬೇಕೇನ್ರಿ?
ಹ್ಞೂ, ಸ್ವಲ್ಪ ಕುದಿಬೇಕ್ರಿ.
ಈಗ ಕುದಿದಾಗ್ಯದಂತ್ರಿ, ಸಕ್ಕರೆ ಹಾಕಕತ್ತಾರ ನೋಡ್ರಿ. ಈಗ ಸಕ್ಕರೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕಂತ ಹೇಳಿದರು.
ಮಸ್ತ್ ಆಗೈತೆ ನೋಡ್ರಿ ಪಾಯಸ, ಭಾರಿ ಬೆಸ್ಟ್ ಮಾಡಿದ್ರಿ ರೀ. ಭಾಳ ಟೇಸ್ಟ್ ಆಗಿರ್ತದಂತ್ರಿ, ಭಾಳ ಮೆತ್ತಗೆ ಭಾಳ ಚಲೋ ಆಕದಂತ ಹೇಳಿದ್ರು ನೋಡ್ರಿ. ಒಂದು ಬಟ್ಲು ಹಾಕ್ಯಾರ, ಇನ್ನೊಂದು ಬಟ್ಲು ಸಕ್ರೆ ಹಾಕಾಕತ್ತಾರ ನೋಡ್ರಿ. 2 ಚರಿಗೆ ಅಷ್ಟು ನೀರು ಇಟ್ಟಿದ್ರು. ಆಮೇಲೆ ಏನದ ಅದಕ್ಕೆ ಕುದಿ ಹೊತ್ನ್ಯಾಗ ಶಾವ್ಗೆ ಹಾಕೊಂಡಾರ ನೋಡ್ರಿ. 2 ಬಟ್ಲು ಸಕ್ರೆ ಕರೆಕ್ಟ್ ಹಾಕದ ಅಂತ ಹೇಳ್ಯಾರ ರೀ. ಮುನುಕ ಕೊಬ್ಬರಿ ಏಲಕ್ಕಿ ಹಾಕ್ಕೊಂಡ್ರು ನೋಡ್ರಿ. ಈಗ ಆಯ್ತತ್ರಿ ಪಾಯಸ, ಇಷ್ಟು ಹಾಕಿದ್ರೆ ಆಯಿತು. ಇದು ಪೂರಾ ತಣ್ಣಗಾಗಿಂದ ಹಾಲು ಹಾಕ್ಬೇಕಂತ ಹೇಳಿದ್ರಿ. ಮಸ್ತಾಗಿ ಆಯ್ತು ನೋಡ್ರಿ ಪಾಯಸ, ಭಾಳ ಚಲೋ ಮಾಡಿದ್ರಿ.
ಎಲ್ಲ ಎಲ್ಲ ಮಾಡ್ತಾಳೆ ಲಗು ಲಗು ಅವಸರ ನಿನ್ಗೆ
ನಾವು ಲೇಟ್ ಆತಲ್ರಿ ಬರೋದು.
ಆಕಿ ಬರುದು ತಡ ಮಾಡಿದ್ವು, ನಾವು ದೇವ್ರ ಕೊಟ್ಟು ಎರ್ಸಿದ್ವು, ಅದೊಟ್ಟು ಹಿಡಿತು.
ಸಾಗರ್ ಬರ್ಲಿಲ್ರಿ?
ಸಾಗರ್ ಮನ್ಯಾಗ ಅದಾನ್ರಿ.
ಹೌದ್ರಿ.
ಇನ್ನೊಂದ್ ಸ್ವಲ್ಪ ಇದಕ್ಕೆ ಹಾಲು ಹಾಕ್ರಿ, ಸ್ವಲ್ಪ ಇರ್ತಕ ಬರ್ತೈತ್ರಿ ಅದು. ಇನ್ನೊಂದ್ ಸ್ವಲ್ಪ ಗಟ್ಟಿ ಆಕತ್ರಿ.
ಈಗ ಆಯ್ತನ್ರಿ ಇದು?
ಹಾಂ, ಆಯ್ತು ರೀ, ಆಯ್ತು ರೀ ಇದು.
ಮಸ್ತ್ ಆಗ್ಯದ್ರಿ. ಶರ್ಬತ್ ಮಾಡಿ ಕೊಟ್ಟೀನಿ ರೀ. ನಮ್ಮ ಕಾಕೋರು ಹಾಕಿ ಕೊಡತ್ತಾರ. ಇವರು ನಮ್ಮ ಕಾಕೋರ್ ರೀ. ನಮ್ಮ ಮನೆಯವರು ಅಣ್ಣ ತಮ್ಮ 3 ಮಂದಿ ಅದಾರ ರೀ. ಇವರು ನಮ್ಮ ಕಾಕೋರು ಒಬ್ಬರೇ ಅದಾರ ನೋಡ್ರಿ. ಇವ್ರು ಈಚೆ ಕಡೆಯವರು ನಮ್ಮ ನೆಗ್ಯಾಣಿ ರೀ. ಅವ್ರು ನಮ್ಮ ನೆಗ್ಯಾಣಿ ಮಕ್ಕಳು ಇಬ್ಬರು. ನಮ್ಮ ಕಾಕೋರು ಒಬ್ಬರೇ ನೋಡ್ರಿ ಇವರು. ಎಲ್ಲರೂ ಹೊರಗೆ ಕೂತಾರಲ್ರಿ, ಅವರಿಗೆಲ್ಲ ಶರ್ಬತ್ ಅದು ಕೊಡತ್ತಾರ ರೀ. ಇದೇ ಈಗ ಬರೋಣ ಎಲ್ಲರಿಗೆ ಶರ್ಬತ್ ಮಾಡಿಕೊಟ್ಟೀನಿ ರೀ. ಎಲ್ಲರೂ ಹಾಕೊಂಡು ಕುಡಿಯತ್ತಾರ.
ಈಗ ಯಾವ್ದು ಶರ್ಬತ್ ಅದ್ರ?
ನೋಡೇ ಇಲ್ಲ ಬಾಬು, ನೋಡೇ ಇಲ್ಲ.
ಅಲ್ರಿ, ಎಲ್ಲರಿಗೂ ನೀವು ಹಾಕಿ ಕೊಡತ್ತಿರಲ್ಲ, ನೀವು ತೊಗೊಳೋದು ಬಿಟ್ಟು.
ಕುಡಿಲ್ಲ ಮತ್ತು.
ಕುಡೀರಿ. ಕೊಡು ಅಲ್ಲಿ ಅತ್ತೆ ಕೊಡು, ಪ್ರತ್ಯಕ್ಷ ಅಲ್ಲಿ ಅತ್ತೆ ಕೊಡು, ಅತ್ತೆ ಕೊಡು. ಹಾಕೊಂಡಿಲ್ಲ ಇನ್ನ ಅವರು. ಹಾಕಾರ ಹಂಗ ಹೋದ್ರು.
ಹೋದ್ರು ಶರ್ಬತ್ ಕುಡಿತಿದ್ರು ಅವ್ರು, ಶರ್ಬತ್ ಮ್ಯಾಗ ಜೀವ ಅದ. ನೋಡಿ ಇಲ್ಲ.
ನಾನು ಕೂತಾರತ ಮಾಡೀನ್ರಿ.
ಬಾಬು ತೋಲ್.
ತೊಳೆದು ಕೊಡ್ ತೊಗೊಂಬಂದೇವ ಸಂಜು.
ಇಲ್ಲಿ ವೈನಿ.
ನಮ್ಮ ಮಗಳು ತೊಳೆದೆ ಕೊಟ್ಟು ನೋಡ್ರಿ.
ಅಯ್ಯ.
ಎತ್ತರಿಸಿ ಕುಡಿದ್ ಬೇಡ, ಏನು ಬೇಡ.
ಗಿಲಾಸ್ ಅವ್ವ. ಯಾಕ್ರಿ?
ನೀವು ಕುಡಿಲಿಲ್ರಿ?
ನೀವು
ಅದ್ರಲ್ಲಿ
ಈ ಸಾಯಂಕಾಲ.
ಆ ಕಡೆ ಬಂದ.
ಅದ್ರಾಗ ಪಾಕೆಟ್ ಐತಿ ನೋಡ್ರಿ. ಅದು ಅಡಿಗೆ ಅದು ಎಲ್ಲ ಕೆಳಗ್ ಕಾಸ ಕೆಳಗ್ ಹೊರಗೆ.
ಇದು ಆತ ಬಂದ್ ಮಾಡು ಅಂದ್ರೆ ಹೆಂಗೆ ನೋಡಿ.
ನಮ್ಮ ಕಾಕೋರು ಎಲ್ಲ ದುಡಕಿ ಸಜ್ಜು ಮಾಡತ್ತಾರ ರೀ. ಎಲ್ಲರೂ ಕೂಡಿ ಅಡುಗೆದು ಇದು ಮಾಡತ್ತೀವಿ ನೋಡ್ರಿ. ಎಲ್ಲನೂ ಅಡುಗೆ ಆಗ್ಯದ, ಎಲ್ಲ ಮಾಡೀವ್ರಿ. ಪಾಯಸ ಮಾಡಿದ್ರೆ ಕಾಕೋರು ಮಾಡಿ ಒಂದು ಸ್ವಲ್ಪ ಒಂದು ಅಷ್ಟು ಹೋಳ್ಗಿನೂ ಮಾಡ್ತೀನಿ ಅಂದ್ರವ ಅಂತೇಳಿ ಹೋಳ್ಗೆ ಮಾಡತ್ತಾರ ಅವರು. ನಾವು ತುಂಬಿ ಕೊಡಾತೀವಿ. ನಮ್ಮ ನೆಯ್ಯನ್ ಏನದ ಬೇಸ್ಕೋತೀನಿ ನಾನು ಅಂಥೇಳಿ ಆಕೆ ಬೇಸಾಕೋತಾಳ್ರಿ. ಎಲ್ಲರೂ ಏನದ ಕೂಡಿ ದೌಡ್ ಹಾಕದಂಥೇಳಿ ಮಾಡ್ಲಿಕತ್ತೀವಿ ನೋಡ್ರಿ. ನಾವು ಅಂದ್ರೆ ಇವತ್ತೇ ಹೋಗಿವಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತು ಅಡುಗೆ ಮಾಡ್ಬೇಕಾದ್ರೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ಮಾಡೋಣ ಅಂಥೇಳಿ ಮಾಡಾಕತ್ತೀವಿ ನೋಡ್ರಿ.
ಅವು ಉಡಿಯಕ್ಕೆ ನೀರು. ಅದು ಎಷ್ಟು? ಕೊಬ್ಬರಿ ಅದಾವ ತಗೊಳ್ಳೇನು ಅದಾವ. ಅವು ಒಳಗೆ ಅವ ಪಾಕೆಟ್ ಭಾಳ ಆಗ್ಯಾವ. ಭಾಳ ದಿವ್ಸ ಇರ್ತಾವ.
ಬರೋಣ ಪಾಯಸ ತಿತ್ತನ ಹಿಂಗೆ ಕಿಕ್ಕೆ ಹಣಿಕೆ.
ಐತಿಲ್ಲ ಬಾಳೆಕಾಯಿ ಒಟ್ಟು ತರೋದು. ತಂದಾರ.
ಅಲ್ಲಿ
ಇಲ್ಲಿ ಅದಾವ ತಂದ.
ಈಗ ಮೊದಲ ತುಂಬುದು, ಆಮೇಲೆ ಮಾಡ್ಕೊಳ್ಳೋದು. ಮುತ್ಯಾಗ ಹೆಂಗ್ ಹೋತಾರ್ರಿ? ಅಲ್ಲಿ ಮುತ್ಯಾಗಳ ಹೆಂಗ್ ಹೋತಾರು?
ಅದು ಇದು ಆಗೋದ ಸ್ವಲ್ಪ ಪುಡಿ ಆದ್ರೆ ಆಯ್ತು. ನಮ್ಮ ಮನೆ ಹೆಣ್ಮಗಳು ನಮ್ಮ ಕಾಕೋರು ನೋಡ್ರಿ ಬುತ್ರೊಟ್ಟಿ ತೊಗೊಂಬಂದಾರ. ಮ್ಯಾಗ ಸ್ಲ್ಯಾಪ್ ಹಾಕಿದಕ್ಕೆ ತೊಗೊಂಬರ್ಬೇಕು, ಹಳಿದಾರ ಇರಲಿ ಹೊಸದು ಹಾಕಿರಲ್ಲ ಸ್ಲ್ಯಾಪ್ ಹೆಂಗೂ ಹಳಿ ಮನೆ ಇದ್ರೂ ಏನಾಯಿತು, ನಾ ಬುತ್ರೊಟ್ಟಿ ತರ್ತೀನಿ ಅಂಥೇಳಿ ಬೀರಾಕ ಬಾಳೆಹಣ್ಣು ಚೋಡ ಉಂಡೆ ಅಂತಂದಾರ ರೀ. ಅವ್ರು ಏನದ ಮ್ಯಾಗ ಅದನ್ನು ಸ್ಲ್ಯಾಪಿಗೆ ಪೂಜೆ ಮಾಡಿ ಅಲ್ಲೇ ಉಡಿ ತುಂಬ್ಕೋಬೇಕಂತಂದ್ರು. ಅದಕ್ಕೆ ಮ್ಯಾಗೆ ಉಡಿ ತುಂಬಿ ಕೆಳಗೆ ಊಟ ಮಾಡಲ್ರಕ್ಕಂಥೇಳಿ ಮ್ಯಾಗ ಉಡಿ ತುಂಬಾಕತ್ತೇವ್ರಿ. ಎಲ್ಲರೂ ಮ್ಯಾಗೆ ಬಂದಾರ. ನಮ್ಮ ಮಾಮಾರು ಮತ್ತು ಅತ್ತಿಯರಿಗೆ ತುಂಬ ಆಯರಿ ತಂದಾರ ರೀ, ಚಲೋ ಅನ್ನೋ ಬಟ್ಟೆ ತಂದಾರ. ನಮ್ಮ ಕಾಕಾರ ಏನದ ಇಲ್ಲ ಚಲೋ ಅನ್ ತಗೋ ಅಂತ ಹೇಳಿ ಅಂದ್ರತ್ತ, ಅದಕ್ಕಾಗಿ ಚಲೋ ಅನ್ನೋ ಬಟ್ಟೆಗಳು ತಂದಾರ ರೀ. ಅದಕ್ಕೆ ಇಬ್ಬರಿಗೆ ಕೂತು ಇಲ್ಲೇ ಮ್ಯಾಗ ಆಯರಿ ಮಾಡೋಣ ಅಂತ ಹೇಳಿ ಅಂದರು. ಈಗ ನಮ್ಮ ನೆಗ್ಯಾಣ ಏನದ ಕುಂಕುಮ ಅದು ಅರಿಶಿನ ಹಚ್ಚಾಕತ್ತಾಳ್ರಿ. ಈಗ ಮುತ್ತೈದೆಯರಿಗೆ ಉಡಿ ತುಂಬಬೇಕಲ್ರಿ, ಅದ್ರ ಸಲುವಾಗಿ ಇಲ್ಲೇ ಏನದ ಮುತ್ತೈದೆಯರಿಗೆ ಉಡಿ ತುಂಬಿ ಕೆಳಗೆ ಏನದ ಊಟಕ್ಕೆ ಕರ್ಕೊಂಡು ಹೋದ್ರತ್ತ ಅಂತ ಹೇಳಿ ಇಲ್ಲೇ ಉಡಿ ತುಂಬಾಕತ್ತೀವಿ ರೀ. ಹೆಣ್ಮಗಳು ಆಕಿನೂ ಕುಂಕುಮ ಹಚ್ತೀನಿ ಅಂತೇಳಿ ಆಕಿನೂ ಎಲ್ಲರಿಗೆ ಮುತ್ತೈದೆಯರಿಗೆ ಕುಂಕುಮ ಹಚ್ಚಾತಾಳ್ರಿ. ಒಟ್ಟು ಅಡ್ಡಾಡ ಬರೋದೇ ರೀ ಆಕಿನೂ ಎಲ್ಲನೂ ಮಾಡೇನೆ ಅಂತಾರೆ. ನನ್ನ ಮಗಳು ಹಾಗೆ ಅದಾಳ, ಆಕಿನೂ ನಮ್ಮ ನೆಗ್ಯಾನಿ ಮಗಳು ಹಾಗೆ ಅದಾಳ. ಒಟ್ಟು ನಮ್ಗೆ ನಾವೇ ಮಾಡ್ತೇವೆ ಅಂತಾರೆ ಎಲ್ಲ. ಭಾಳ ಶಾಣೆ ಅದಾರ ರೀ. ಇವರು ಸ್ವಾಮಿಗಳು ಏನದ ಪೂಜೆ ಮಾಡತ್ತಾರ ನೋಡ್ರಿ, ಸ್ಲ್ಯಾಪಿಗೆ ಪೂಜೆ ಮಾಡ್ಬೇಕಂತೇಳಿ ನಮ್ಮ ಸ್ವಾಮಿಗಳು ರೀ ನಮ್ಮ ಮನೆ ಹತ್ತಕ್ಕ ಇದ್ರಿಗೆ ಅದಾರ ರೀ. ನಮ್ಮ ಮನೆ ಹತ್ತು ಸ್ವಾಮಿಗಳು ನೋಡ್ರಿ. ಅವ್ರು ಏನದ ಪೂಜೆ ಮಾಡಿದ್ರಿ, ಸ್ಲ್ಯಾಪಿಗೆ ಪೂಜೆ ಮಾಡ್ಬೇಕಂತೇಳಿ ಪೂಜೆ ಮಾಡಿದ್ರಿ.
ಅರಿಶಿನ ಹಚ್ಚೋದು, ದಂಡಿ ಕಟ್ಟೋದು ಎಲ್ಲ ಆಯ್ತು ರೀ. ಈಗೇನದ ಎಲ್ಲ ಬಾಳೆಹಣ್ಣು, ಎಲೆ ಉಡಕ್ಕಿ ಎಲ್ಲ ಉಡಿ ತುಂಬೋದು ನೋಡ್ರಿ. ಎಲ್ಲ ಹಚ್ಕೊಡಾಕತ್ತೀವಿ. ನಮ್ಮ ಮಗಳು ತುಂಬಾಕತ್ತಾಳ ನೋಡ್ರಿ. ಒಟ್ಟು ಎಲ್ಲ ಮಾಡೇನಿ ಅಂತಾಳ್ರಿ. ಎಲ್ಲನೂ ಅಷ್ಟು ಶಾಣೆನೂ ಅದಾಳ್ರಿ ಹಂಗೆ ನೋಡ್ರಿ. ಎಷ್ಟು ನೀಟಾಗಿ ಇದು ಮಾಡತ್ತಾಳ, ಭಾಳ ಶಾಣೆ ಅದಾಳ್ರಿ. ಈಗ ಯಾರು ಮಾಡಕ್ಕೆ ಒಲ್ಲೆ ಅಂತಾರೆ, ಎಲ್ಲ ಮಾಡೇನಿ ಅಂತಾಳೆ. ಭಾಳ ಚಲೋ ನೋಡ್ರಿ. ಹಿಂಗೆಲ್ಲ ಕಲಿಬೇಕು ಮಕ್ಕಳು. ಈ ಮಾಡ್ಕೋತ ಇದ್ರೆ ಮುಂದೆ ರೂಢಿ ಬೀಳ್ತೈತಿ. ಯಾವಾಗಲೂ ಹೆಣ್ಮಕ್ಳು ಕಲ್ಕೋತಿದ್ರು ಅಂದ್ರೆ ಮುಂದೆಲ್ಲ ತಾವ ಎಲ್ಲ ಮಾಡ್ಕೋತಾರೆ ನೋಡ್ರಿ. ರೂಢಿ ಇರಬೇಕು, ಎಲ್ಲ ಮಾಡ್ಬೇಕಂತಾಳೆ ನೋಡ್ರಿ. ಭಾಳ ಶಾಣೆ ಅದಾಳ. ಈಗ ದೊಡ್ಡ ಮಗಳನ್ನೂ ಉಡಿ ತುಂಬಾಕತ್ತಾಳ ನೋಡ್ರಿ. ಭಾಳ ಶಾಣೆ ಅದಾಳ್ರಿ ಆಕಿ. ಭಾಳ ಸಮಾಧಾನ ರೀ. ಒಟ್ಟು ಯಾರ ಜೋಡಿ ಮಾತಾಡಂಗಿಲ್ಲ, ಏನಿಲ್ಲ ಹೆಚ್ಚು. ಭಾಳ ಶಾಣೆ ಅದಾಳ್ರಿ ಆಕಿ. ಆಕಿನೂ ಒಂದಿಟ್ಟು ನೀನು ಒಂದಿಟ್ಟು ಮಾಡುವ ಆತನ ಆಕಿನೂ ಮಾಡತ್ತಾಳ್ರಿ. ಆಕೆ ಹೆಚ್ಚು ಭಾಗವಹಿಸಂಗಿಲ್ಲ ರೀ ಅದ್ರಾಗೂ. ಭಾಳ ಶಾಣೆ ಅದಾಳ್ರಿ, ಭಾಳ ಸಮಾಧಾನ ಅದಾಳ್ರಿ. ನಮ್ಮ ದೊಡ್ಡ ಮಗಳು ಈಕಿ ಹಂಗಾರಿ, ಭಾಳ ಸಮಾಧಾನ ರೀ ಇಬ್ಬರು. ಕುಂಕುಮದ ಇಟ್ಕೊ.
ಮತ್ತು ಗಾಳಿ ನಿಂದ್ರವಲ್ರಿ.
ಹಾಂ, ಒಂದೇ ಚರಿ ಸಾಕಾಕಿತ್ಲ.
ಇಲ್ಲೇ ಕುಂಡ್ರಿಸೆ ಕೊಟ್ಬಿಡ್ರಿ. ಹ್ಞೂ ರೀ, ಇಲ್ಲೇ ಮಾಡಿಬಿಡ್ರಿ.
ಕರಿ.
ಕರಿ ಅಜ್ಜ ಅಜ್ಜಿ ಕರಿ. ಅತ್ತಿ ತಂದಿದ್ದು. ಇದು ನಾವತ್ತು ಮಾಡ್ತೀವಿ. ಹಿಡಿ ಪ್ರತ್ಯಕ್ಷ.
ಅದು ಗಾಳಿ ಶಾಂತ ಆಗಕತ್ತಲ್ಲ.
ಗುರ್ತ ಮಾಡ್ರಿ ಅಟ್ಟ. ಯೋ ಬ್ಯಾಡ್ರಿ ಬ್ಯಾಡ್ರಿ, ಯೋ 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 ಬ್ಯಾಡ್ರಿ ಬ್ಯಾಡ್ರಿ ಅಟ್ಟ ಬ್ಯಾಡ್ರಿ. ಗುರ್ತ ಮಾಡಿಬಿಡ್ರಿ ಅಟ್ಟ. ಅಟ್ಟ ಒಂದ್ ಸ್ವಲ್ಪ. ಯವ್ವ ಯವ್ ಯವ್ ಬ್ಯಾಡ್ರಿ, ಯವ್ ಬ್ಯಾಡ್ರಿ.
ಟೈಮ್ ಭಾಳ.
ಆ ಕಡೆ ಬಿಡು, ಅತ್ತಿಗೆ ಬಡ್ದಿತ್ತ.
ಬರ್ರಿ ಮಾಮಾರಿ.
ಕವಿತಾ ಕಾಣ್ದಾಗೈತೇನ ಅದು?
ಅದು ಸ್ವಲ್ಪ ಹಿಂದೆ ತಲೆ ತುಂಬ ಮಾಡಿಲ್ಲ ಅವ್ರು, ಹತ್ತಾಗ್ಯಾವ. ಹ್ಞೂ ರೀ.
ಕಾಣಿಸಂಗಿಲ್ಲ.
ಕಾಣಿಸಲ್ಲ.
ಕಾಣಿಸ್ತ ಅವ್ರು ಕಾಣಿಸ್ತಾರಲ್ಲ ನಿಮ್ಮ ಅಜ್ಜ.
ಬರ್ರಿ, ಮಾಡಿ ಬರ್ರಿ.
ಮಾಡ್ತಾರೆ.
ಕವಿತಾ ಮಾಡ್ತಾ.
ಒಂದು ಮುಸುಕ್ಲೆ ಮಾಡ್ಯಾರ.
ಆ ಫೋನ್ ಹೆಂಗ ಊಟ ಬಿಟ್ಟು ಹೊಡ್ಕೊಂಡು ಕೂತಾರ.
ಮತ್ತು ನಿಮ್ಮ ಮಗನಟ್ಟು ಕರಿಬೇಕಿಲ್ಲ ಸಚು?
ಸಚಿವ ಅದು ಅಲ್ಲೇ ಕೂತಾರ ಅವ್ರು.
ಏ ನೀವ ಕೊಡ್ರಿ.
ನೀವು ಅದಾನನ್ರಿ
ಅವ್ರು ಅಲ್ಲೇ ಅದಾರ ಏನ,
ಇನ್ನು ಅಲ್ಲಿಂದ ಅವ್ರು ಬಂದು.
ಮೊದಲ.
ಅಲ್ಲೇ ಕೂತಾರ, ತಡ ಆಕೈತಿ.
ಮತ್ ಇವ್ರು ಎಲ್ಲಿ ಹೋದ್ರನು?
ಯಾರು
ಇವ್ರು ಹಾಕ್ಬಿಡ್ತಾರೆ.
ಫೋನ್ ಹಚ್ಚಾರ, ಇನ್ನ ಹೊಲ್ದಾಗ ಅದಾರ ಅವ್ರು.
ಹೊಲಕ್ಕೆ ಹೊಲ್ದಾಗ.
ಬರ್ತೀವ ಬರ್ತೀವ ಅಂತಂದರು.
ಅದಕ್ಕೆ ನೀವು ತಡ ಆಗಿತ್ತು, 3 ಆಗಿ ಹೋತು ಟೈಮ್.
ಹ್ಞೂ.
ಟೈಮ್ ಭಾಳ.
ಇಲ್ಲ.
ಟೆಪ್ಪಿಗೆ ಹಾಕತ್ತಾರ ಮೊದಲು.
ಅದು ಹೋಗೋದಿಲ್ಲ, ಒಂದ್ ಸ್ವಲ್ಪ ಇದು ಮಾಡಿ.
ಇಟ್ಟ ಹಸ್ದಂಗ ಮಾತು.
ಅದು ಇದ್ರದಿತ್ಲ ಕುಂಕುಮ ಕೊಡ್ಬೇಕಿಲ್ಲ.
ಅದನ್ನ ಕೊಟ್ಟಾರ್ರಿ.
ಅಲ್ಲ, ಮತ್ತು ಪೌಣ್ಯರಿಗೆ ನಾವು ಮಾಡುವತ್ನಾಗ ಮತ್ತು ಬಂಗಾರ ಗಿಂಗಾರ ಬೇಡ್ಯಾರ ಅಂತೇಳಿ ಯಾಕಂದ್ರೆ
ನಾವು ಬಂಗಾರ ಇಲ್ಲ ಹೋಗಂಗಿಲ್ಲ ಈಗ.
ನಮ್ಗೇನ ಸಣ್ಣ ಮನೆ ಕಟ್ತೀವಿ, ದೊಡ್ಡ ಮನೆ ಕಟ್ತೀವಲ್ಲ,
ಮಾಮಾರ್ ಕೊಡ್ರಿ ಮೊದಲು.
ಈಗೂ ತರ್ಬೇಕು ನೀವು.
ಆಗ ಬಂಗಾರ ಬರ್ತೈತಿ.
ತರವ್ರಿದ್ರೆ ಅವ್ರು ತರ್ಬೇಕು, ಈಗೂ ತರ್ಬೇಕಾಗಿತ್ತು ನೀವು.
ಆಗ
ಯಾರ್ ನಾವ್ರೆ ಈಗ ಸುಮ್ ಆಶೀಸಿ ಹಾಕಿರಿ ಇದನ್ನ ಹಳಿ ಮನಿ ಮೇಲೆ ಹೊಸಾದ್ ಕಟ್ಟಿದ್ರಂದ್ರ ಬಂಗಾರ ತರ್ತಿದ್ವಿ ನೀವು.
ನಾವು ಅದಕ್ಕೆ ಬ್ಯಾಡ ಅಂತ ಹೇಳಿದ್ವಿ.
ಅದಕ್ಕೆ ನಾವು ಹೇಳ.
ಮತ್ತೆ ಯಾವಾಗ ತಗೊಳಕ್ ಬರ್ತೀವಿ.
ದೊಡ್ಡ ಭಾಳ ಬಿಟ್ಟಾರ್ರಿ.
ಹಾಲು ಒಯ್ದು ಯಾರು ಬೀರ್ತಾರ ಅವ್ರು ಹಾಕಾಕ. ಸರಿ, ಪಾಯಸ ಹಾಕಿ ಕೊಡ್ತೀನಿ.
ಗೊತ್ತಾಗಂಗಿಲ್ಲ ಅವು. ಇದು ಒಂದ. ಇವೇನ್ ಚಕ್ಕ ಆಡ್ತಾರ ಬರುದಿಲ್ಲ. ಅಯ್ಯ, ಮಾತಾಡಂಗೆ ಇಲ್ಲ ಅವ್ರು.
ಭಾರಿ ಕೆಟ್ಟ ಹಾಕದ್ರ ಅದು.
ಯಾರ ಹೋದ್ರ ಬೆಚ್ಚಾಗೈತಿ.
ಆಗಲೇ ಪೈಸಾ ಮಾಡ ಮಾಡ್ಕೊಂಡಾರ್ರಿ. ತಿಂದೇ ಇಲ್ಲ ಯಾವಾಗ. ಪೈಲಂದ ಇಲ್ಲ.
ಯವ್ವ, ನನ್ನ ಮೇಲೆ ಯಾಕೆ ಎಲ್ಲ ಬಿಟ್ಟು?
ಉಗಾಸಿ ಬಿಡು.
ಮಗ.
ಒಬ್ರು ಇದು ಇರ್ಬೇಕಿರಲ್ಲ, ಒಬ್ರು ಶಾಣೆ ಇರ್ಬೇಕು.
ಸಾಮಾನ್ ನೋಡಿದ್ರಿ.
ಏನು?
ಅದ ಯಾವ ಎರಡು ವೈರತ್ತಂದ್ರು.
ಇಲ್ಲಿ ಚಲೋ ತರ್ತಾರೆ.
ಇಲ್ಲ ಐತಿ.
ಶಂಬರಕ್ಕೆ ಹೋದ್ರ ಅದಕ್ಕೆ ನಾ ಬಂದು ಈಗ ಇದು ಮಾಡೀನಿ.
ಇಲ್ಲ ಐತಿ.
ನಿಮ್ಮ ಕಡೆ ಐತೇನ್ರಿ?
ಐತ್ರಿ.
ನನ್ನ ಕಡೆ ಇದ್ದಿದ್ದಿಲ್ಲ. ಬರೋಣ ಕಳಿಸ್ತಾನೆ ಅಂದ್ರು.
ಅವು ಉಡಕ್ಕೆ ತಗೋತಂಗೆ ಹಂಗ ಹೋಗ್ಬಾರ್ದು, ಒಯ್ಬೇಕು.
ಟೊಪ್ಪಿಗೆ ಹಾಕ್ರಿ ಮೊದಲು.
ಹಿಂಗೆ ಹೆಂಗೆ?
ಮರ್ತು.
ಮಾಡ್ತಾರೆ.
ಅದ್ರ
ಚಂದ ಐತಿಲ್ಲ ತಂಗಿ ಪತ್ರ.
ಏ, ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ ಬ್ಯಾಡ್ರಿ ಏನ್
ಏ.
ನೀವ್ಯಾಕೆ?
ಅವ ಅಟ್ಟ ಕೂತ ಬಿಡಂಗ ನಾನು.
ಬ್ಯಾಡ ಬ್ಯಾಡ.
ಎಲ್ಲಿಂದ ರಾಣಿ ಕಾಕ ಮಾತಾಡಲ್ಲ ಬಸಕ್ಕ.
ಹೆಂಗ್ ಬಿಡ್ರಿ.
ಏ ಶಂಭು.
ಹಲೋ.
ಬ್ಯಾಡ ಬಿಡ್ರಿ.
ಹಾ.
ನಿನ್ನ ಸಲಗೆ ಶಂಭುನ.
ಈ ವಿಡಿಯೋ ಇಷ್ಟ ಆದಲ್ಲಿ please subscribe ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದಗಳು ರೀ.